ಎಲ್ಲರಿಗೂ ನಮಸ್ಕಾರ.
12 ಏಪ್ರಿಲ್ 2025 ಶನಿವಾರ.
ನಮ್ಮ Mohan Crazy Kannada ಚಾನಲಲ್ಲಿ ರೈತರಿಗೋಸ್ಕರ ಚೆನ್ನೈ ಕೊಯಂಬೇಡು ಮಾರ್ಕೆಟ್ನ ರೇಟ್ಸು ದಿನವೂ ಅಪ್ಡೇಟ್ ಆಗುತ್ತೆ. ನಿಮಗೆ ಡೈಲಿ ನೋಟಿಫಿಕೇಶನ್ ಬರಬೇಕು ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ ಬಟನನ್ನು ಆನಲ್ಲಾದರೆ ಇಟ್ಕೊಳ್ಳಿ. ಇನ್ನು ಈ ವಿಡಿಯೋಗೆ ಇನ್ಫಾರ್ಮೇಟಿವ್ ಅನ್ಸಿದ್ರೆ ಲೈಕ್ ಮಾಡಿ. ಡೈಲಿ ಮಾರ್ಕೆಟ್ ವಿಡಿಯೋಸ್ ಆದರೆ ನಮ್ಮ ಚಾನಲಲ್ಲಿ ಬರುತ್ತೆ. ಇನ್ನು ಹೋಗಿ ಇವತ್ತಿನ ತರಕಾರಿ ರೇಟ್ಗಳನ್ನು ನೋಡ್ಬಿಡೋಣ, ಬನ್ನಿ ಹೋಗೋಣ.
ಗೆಣಸುಗಡ್ಡೆ 500ರಿಂದ 600, 50 ಕೆಜಿ ಮೂಟೆ. ಸ್ವೀಟ್ ಕಾರ್ನ್ 10ರಿಂದ 15 1 ಕೆಜಿ. ಸೌತೆಕಾಯಿ 300 ರೂಪಾಯಿ 50 ಕೆಜಿ ಮೂಟೆ. ಪೆನ್ಸಿಲ್ ಬೀನ್ಸ್ 40ರಿಂದ 50 ರೂಪಾಯಿ. ವೈಟ್ ಬೀನ್ಸ್ 35ರಿಂದ 45 ರೂಪಾಯಿ. ಉಜಾಲ ಬದನೆಕಾಯಿ 10ರಿಂದ 20 ರೂಪಾಯಿ ಟಾಪ್ ರೇಟು. ಪನ್ನೀರ್ ಹಾಗಲಕಾಯಿ 150ರಿಂದ 200 ರೂಪಾಯಿ 10 ಕೆಜಿ ಬ್ಯಾಗು. ಬೀಟ್ರೋಟ್ 5ರಿಂದ 15 ರೂಪಾಯಿ. ಹಾಗಲಕಾಯಿ 15ರಿಂದ 20 ರೂಪಾಯಿ. ಬಾಟಲ್ ಬದನೆಕಾಯಿ 15ರಿಂದ 25 ರೂಪಾಯಿ. ಬದನೆಕಾಯಿ 10ರಿಂದ 15 ರೂಪಾಯಿ. ಕೋಸು ಕ್ಯಾಬೇಜ್ 5ರಿಂದ 8 ರೂಪಾಯಿ. ಕ್ಯಾಪ್ಸಿಕಮ್ 15ರಿಂದ 30 ರೂಪಾಯಿ. ಕ್ಯಾರೆಟ್ 10ರಿಂದ 20 ರೂಪಾಯಿ. ಕ್ಯಾಲಿಫ್ಲವರ್ ಹೂಕೋಸು 70ರಿಂದ 100 ರೂಪಾಯಿ 8 ಹೂ ಬ್ಯಾಗು. ಚೌಚೌ ಬದನೆಕಾಯಿ 10ರಿಂದ 20 ರೂಪಾಯಿ. ಚಿಕಡಿಕಾಯಿ 30ರಿಂದ 35 ರೂಪಾಯಿ. ತೆಂಗಿನಕಾಯಿ 25ರಿಂದ 40 ರೂಪಾಯಿ. ನುಗ್ಗೆಕಾಯಿ 10ರಿಂದ 25 ರೂಪಾಯಿ. ಶುಂಠಿ 40ರಿಂದ 50 ರೂಪಾಯಿ. ಮೆಣಸಿನಕಾಯಿ 10ರಿಂದ 25 ರೂಪಾಯಿ. ಬೆಂಡೆಕಾಯಿ 10ರಿಂದ 15 ರೂಪಾಯಿ. ನೌಕೋಲ್ 8ರಿಂದ 15 ರೂಪಾಯಿ. ದೊಡ್ಡ ಈರುಳ್ಳಿ 14ರಿಂದ 17 ರೂಪಾಯಿ. ಸಣ್ಣ ಈರುಳ್ಳಿ 25ರಿಂದ 45 ರೂಪಾಯಿ. ಹೀರೆಕಾಯಿ 10ರಿಂದ 25 ರೂಪಾಯಿ. ಆಲೂಗಡ್ಡೆ 16ರಿಂದ 20 ರೂಪಾಯಿ. ಮುಲ್ಲಂಗಿ 8ರಿಂದ 15 ರೂಪಾಯಿ. ಪಡವಲಕಾಯಿ 5ರಿಂದ 7 ರೂಪಾಯಿ. ಸೋರೆಕಾಯಿ 12ರಿಂದ 15 ರೂಪಾಯಿ. ಟೊಮ್ಯಾಟೊ 1 ಕೆಜಿ ಟೊಮಾಟೊ 12ರಿಂದ 20 ರೂಪಾಯಿ ಟಾಪ್ ರೇಟ್ 1 ಕೆಜಿ ಟೊಮಾಟೊ.
ಇದು ಇವತ್ತಿನ ಸ್ಟಾರ್ಟಿಂಗ್ ಪ್ರೈಸಿಂದ ಟಾಪ್ ರೇಟ್ವರೆಗೂ ಇರುವ ದರಗಳು. ನಿಮಗೆ ಇಂಥ ಇನ್ಫಾರ್ಮೇಷನ್ ಡೈಲಿ ಅಪ್ಡೇಟ್ ಬರಬೇಕು ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನನ್ನು ಆನಲ್ಲಿ ಇಟ್ಕೊಳ್ಳಿ. ನಮ್ಮ ರೈತರಿಗೋಸ್ಕರನೇ ಇದು ಈ ವಿಡಿಯೋಸ್ ಆದರೆ ಮಾಡ್ತಾಯಿದ್ದೀನಿ. ಇನ್ನು thank you for watching. Jai Hind.